ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಫಿಸಿಕಲ್ ಕೂಡ ಸ್ಟಾರ್ಟ್ ಆಗೈತೆ ರೀ. ಫಿಸಿಕಲ್ ಬಂದು ಈಗ KPTCLದು ಆಲ್ರೆಡಿ ಬಾಗಲಕೋಟೆ, ಬೆಳಗಾವಿ, ಕಲಬುರಗಿ ಮತ್ತು ಬೆಂಗಳೂರಿನಲ್ಲಿ ಕೂಡ ಫಿಸಿಕಲ್ ಸ್ಟಾರ್ಟ್ ಆಗಿತ್ತು. ಆ ಫಿಸಿಕಲ್ಗೆ ಸಂಬಂಧಿಸಿದ ಬಾಗಲಕೋಟೆ ಗ್ರೌಂಡಲ್ಲಿ ನಿನ್ನೆ ಒಂದಿಷ್ಟು ಅಭ್ಯರ್ಥಿಗಳದ್ದು ಫಿಸಿಕಲ್ ಕೂಡ ಕಂಡಕ್ಟ್ ಮಾಡಿದ್ರು. ಅದರಲ್ಲಿ ಪಾಸ್ ಆದವರೆಷ್ಟು, ಫೇಲ್ ಆದವರೆಷ್ಟು, ಯಾವ ಕಾರಣಕ್ಕಾಗಿ ಪಾಸ್ ಆದರು, ಅದೇ ರೀತಿ ಯಾವ ಕಾರಣಗಳಿಂದ ಫೇಲ್ ಆದರು ಅಂತ ಇವತ್ತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮಗೆ ಆಲ್ರೆಡಿ ಈಗ ಏನಿದೆಲ್ಲ exam date, sorry, physical date announce ಆದ ತಕ್ಷಣ ಒಂದು 2-3 ದಿವಸ ಬಿಟ್ಟು ನಿಮ್ಮದು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳಕ್ಕೆ ಹೇಳ್ತಾರೆ. ಆ ಹಾಲ್ ಟಿಕೆಟ್ದಾಗ ಇನ್ಸ್ಟ್ರಕ್ಷನ್ ಮೊದಲು ಓದ್ಕೊಂಡವ್ರಿ. ಇದು ನೀವು ಮಾಡೋ ತಪ್ಪುಗಳು, ಸಾಕಷ್ಟು ಅಭ್ಯರ್ಥಿಗಳು ಭಾಳ ತಪ್ಪು ಮಾಡಕತ್ತೀರಿ. ಒಂದನೇದ್ರಿ ಸ್ನೇಹಿತರೆ, ನಿಮ್ಮದು 8:30ಗೆನ ಟೈಮ್ ಕೊಟ್ಟಾರ ರೀ. ಈಗ ಬಾಗಲಕೋಟೆ ಹುಡುಗರ್ದು 8:30ಗೆ ಟೈಮ್ ಇತ್ತು ರೀ. 8:30 ಬಂದ್ರೆ ಅಲ್ಲಿ ನೀವು ಜಲ್ದಿ ಎಷ್ಟು ಜಲ್ದಿ ಹೋಗ್ತೀರ ನೋಡ್ರಿ, ಅಷ್ಟು ನಿಮ್ಗೆ ಲಾಭ ಐತ್ರಿ. ಮೊದಲು ಇದನ್ನು ತಿಳ್ಕೊರಿ. ಯಾಕಪ್ಪ ಅಂದ್ರೆ ನಿಮ್ಮದು ವೆರಿಫಿಕೇಷನ್ ಮಾಡ್ಲಾರ ಒಳಗಂತೂ ಸತ್ತರು ಬಿಡಂಗಿಲ್ಲ ರೀ. ನೀವು 8:30ಗೆ ಅಂದ್ರೆ ಕರೆಕ್ಟ್ ನೀವು ಅಲ್ಲಿ ಎಲ್ಲಿ ಗ್ರೌಂಡ್ ಇರುತ್ತಲ್ಲ, ಆ ಗ್ರೌಂಡ್ನಾಗ ಎಂಟ್ರಿ ಆಗಿರ್ಬೇಕು ರೀ. ಅಲ್ಲೇ ಒಂದು ಸೈಡ್ ಲೆಫ್ಟ್ ಅಥವಾ ರೈಟ್ ಸೈಡ್ ಇರ್ತದೆ. ನಮ್ಮ ಬಾಗಲಕೋಟೆಗಂತೂ ಎಂಟ್ರಿ ಸೈಡ್ ಲೆಫ್ಟ್ ಸೈಡ್ ಕೂಡ ಐತೆ ರೀ. ಆ ಲೆಫ್ಟ್ ಸೈಡ್ದಾಗ ವೆರಿಫಿಕೇಷನ್ ಮಾಡ್ತಾರೆ. ವೆರಿಫಿಕೇಷನ್ ಲೇಟ್ ಭಾಳ ಆಗ್ತದೆ ರೀ. ವೆರಿಫಿಕೇಷನ್ದಾಗ ಫೇಲ್ ಆದ್ರಿ ಅಂದ್ರೆ ಒಳಗೆ ಬಿಡಂಗಿಲ್ಲ ರೀ ನಿಮ್ಮನ್ನ. ಯಾಕೆ ಜಲ್ದಿ ಹೋಗ್ಬೇಕಪ್ಪ ಅಂದ್ರೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದ್ದರೂ ಕೂಡ ನೀವು ವೆರಿಫಿಕೇಷನ್ದಾಗ ಲೇಟ್ ಆಯ್ತಂದ್ರೆ ಕಂಬ ರೀ, ಇದು ಬೇಸಿಗೆ ದಿನ ಕಂಬ ಸುಡ್ತಿರ್ತಾವೆ ರೀ. ಒಂದು ನೀವು ಕಂಬ ಹಿಡ್ಕೊಳಕ್ಕೆ ಸತಿ ಹಾಕಿರಂಗಿಲ್ಲ ಒಂದೊಂದು ಸೈಡ. ನಮ್ಮ ಬಾಗಲಕೋಟದಾಗ ಅಂತೂ ಸ್ಟೇಡಿಯಮ್ದಾಗ ಗಿಡ ಹೊರಗೆ ಅದಾವ್ರಿ, ಗಿಡ ಅಂತೂ ಒಳಗೆ ಒಂದು ಇಲ್ಲ, ಕಂಡಾಪಟ್ಟಿ ಹೀಟಾಗಿ ಬಿಟ್ಟಿರ್ತಾರೆ ರೀ ಕಂಬ. ಅದಕ್ಕಾಗಿ ಆದಷ್ಟು ಜಲ್ದಿ ಹೋರಿ. ಜಲ್ದಿ ಎಷ್ಟು ಹೊಕ್ಕಿರಷ್ಟು ನಿಮ್ಗೆ ಲಾಭ ಐತ್ರಿ. ಅದಾದಮೇಲೆ ನಿಮ್ಮದು ಸ್ಟ್ಯಾಮಿನಾ ಕೂಡ ವೇಸ್ಟ್ ಆಗಂಗಿಲ್ಲ ರೀ ಜಲ್ದಿ ಹೋದ್ರಂದ್ರೆ. ಯಾಕಂದ್ರೆ ನಾಷ್ಟ ಮಾಡ್ಲಾರ ಒಳಗೆ ಬಂದಿರ್ತೀರಿ, ಹೊಳ್ಳಿ ಹೊರಗೂ ಕೂಡ ಹೋಗಕ್ಕೆ ಬರಂಗಿಲ್ಲ ರೀ. ಆದಷ್ಟು ಒಂದಿಟ್ಟು ಬ್ಯಾಗ್ನ್ಯಾಗ ಟಿಪ್ಪನ್ ಕಟ್ಕೊಂಡು ಹೋಗ್ರಿ. ಯಾಕಪ್ಪ ಅಂದ್ರೆ ಇಲ್ಲಿ ನಿಮ್ಮದು ಟೈಮ್ ಏನಾದರೂ 12, 1 ಆಕತ್ತಿ ಅಂದ್ರೆ ಸ್ವಲ್ಪ ಲೈಟಾಗಿ ಸ್ವಲ್ಪ ನಾಷ್ಟ ಮಾಡಿರಿ. 9 ಆಯ್ತಿಲ್ಲ, ನಾಷ್ಟ ಮಾಡಿಬಿಡ್ರಿ ಸ್ವಲ್ಪ. ಎಷ್ಟು? ಒಂದು ಇಡ್ಲಿ ಅಥವಾ ಎರಡು ಇಡ್ಲಿ. ಸ್ಟ್ಯಾಮಿನಾ ಕಳ್ಕೊಂಗಿಲ್ಲ ರೀ. ಸ್ಟ್ಯಾಮಿನಾ ಇಲ್ಲಪ್ಪ ಅಂದ್ರೆ, ನಾನು ನಿನ್ನೆ ಭಾಳ ಜನ ಅಭ್ಯರ್ಥಿ ನೋಡಿ, ಸ್ಟ್ಯಾಮಿನಾ ಇಲ್ಲ ಅಂದ್ರೆ ಸೀದಾ ಮ್ಯಾಗ ಹತ್ತಾರೆ, ಅರ್ಧ ಕಂಬ ಹತ್ತಿನ ಕೈ ಬಿಟ್ಬಿಡ್ತಾರೆ. ಮ್ಯಾಗ ಹೋಗೋದು, ಕೆಳಗೆ ಬೀಳೋದು. ಒಬ್ಬಾಕಿ ಹುಡುಗ ಲೇಡೀಸ್ ಅಂತೂ ಈ ರೀತಿ ಸ್ಟ್ಯಾಮಿನಾ ಇತ್ತು ರೀ. ನೀನು ಆಲ್ರೆಡಿ ವಿಡಿಯೋ ಕೂಡ ಹಾಕಿದ್ದೆ ಅವ್ರದ್ದು. ಬೀಳ್ತಾ ಬೀಳ್ತಾಳೆ ಅಂದರೂ ಕೂಡ ವಾಪಸ್ ಹಿಡ್ಕೊಂಡಾರ. ಹಂಗೆ ಎರಡು ಸಾರಿ ಆಗ್ಯಾವ ರೀ. ಇಬ್ಬರು ಅಭ್ಯರ್ಥಿ ಮಾಡ್ಯಾರ. ಒಟ್ಟು ಸ್ಟ್ಯಾಮಿನಾವನ್ನು ಕಾಪಾಡ್ಕೋಬೇಕ್ರಿ ನೀವು. ಸ್ಟ್ಯಾಮಿನಾ ಇತ್ತಂದ್ರೆ ಆರಾಮಾಗಿ ಹತ್ತಾರೆ. ಅಂತ ಲೇಡೀಸ್ ಬೀಳ್ತೀನಿ ಅನ್ನೋ ಪೊಸಿಷನ್ ಇದ್ದರೂ ಕೂಡ ಕೈ ಬಿಡ್ಲಾರ ಕೈ ಹಿಡ್ಕೊಂಡು ಮತ್ತೆ ವಾಪಸ್ ಹತ್ಯಾಡ್ರಿ. ನಿನ್ನೆ ಲೇಡೀಸ್ ಕೂಡ ಒಂದಿಷ್ಟು ಅಭ್ಯರ್ಥಿಗಳು ಬಿದ್ರಿ, ಮ್ಯಾಗಿತ್ರನ ಬಿದ್ರಿ. ಏನೂ ಪೆಟ್ಟಾಗಂಗಿಲ್ಲ ರೀ ಮ್ಯಾಗಿತ್ರ ಬಿದ್ರ. ಆದ್ರೆ ನೀವು ಬೀಳ್ತೀನಿ ಬೀಳ್ತೀನಿ ಅಂತೇಳಿ ಗಟ್ಟಿಗೆ ತೆಕ್ಕಿ ಹೊಡ್ಕೊಂಡು ಹಿಡ್ಕೊಂಡು ಹಿಂಗೆ ತಾಯಿಗಿಳಿದ್ರಂದ್ರೆ ತೊಡಿನ ಹೆರ್ಚೊಂದು ಹೋಕ್ಕಿರಿ.
ಐತಲ್ಲ. ಆದಷ್ಟು ನಿಮ್ಗೆ ಯಾಕಂದ್ರೆ ಹೆಲ್ತ್ ಕೂಡ ಇಂಪಾರ್ಟೆಂಟ್ ರೀ. ಒಂದು ವೇಳೆ ಏನಾದರೂ ಇದನ್ನು ಮಾಡ್ಕೊಡ್ದ ಕೈಯಾರ ಕಾಲಿಗಾರ ಭಾಳ ಗಾಯ ಆತ, ಸ್ವಲ್ಪ ಗಾಯ ಆತಂದ್ರೆ ಏನಾಗಲ್ಲ ರೀ, ಒಂದು 2-3 ದಿವಸ ರಿಕವರ್ ಆಕ್ಕಿರಿ. ಬಟ್ ಭಾಳ ಜಾಸ್ತಿ ಗಾಯ ಆಯ್ತಂದ್ರೆ ನಿಮ್ಗೆ ತೊಂದರೆ ಆಗ್ತದೆ ರೀ. ಕಂಬ ಯಾವ ರೀತಿ ಐತಂದ್ರೆ ರೀ, ಒಂದು ಸೈಡ ಹಿಂಗೆ ರೌಂಡ್ ಆಕಾರ ಪ್ಲೇನ್ ಐತ್ರಿ. ಆ ಕಂಬದ ಕೂಡ ತೋರಿಸ್ತೀನಿ ರೀ ಇವತ್ತು, ಆದಷ್ಟು ಟೈಮ್ ಸಿಕ್ತಂದ್ರೆ. ಇಲ್ಲಪ್ಪ ಅಂದ್ರೆ ಅಂಥ ಕಂಬಗಳು ಕೂಡ ಇಲ್ಲಿ ನಮ್ಮ ಲೋಕಲ್ದಲ್ಲಿ ಕೂಡ ಅದಾವೆ ರೀ. ಮೇನ್ ಲೈನ್ದು ಏನು ಕಂಬ ಇರ್ತಾವಲ್ಲ ಅದೇ ರೀತಿ ಇರ್ತಾವೆ ರೀ. ಅದ್ರ ತಿಕ್ನೆಸ್ ಕಮ್ಮಿ ಅದಾವ, ಆದ್ರೆ ಸ್ಮೂತ್ ಭಾಳ ಅದಾವ ರೀ. ಸ್ಮೂತ್ ಅಂದ್ರೆ ನೀವು ಆರಾಮಾಗಿ ಹತ್ಬೋದು. ಯಾಕಪ್ಪ ಅಂದ್ರೆ ನೀವು ತಿಕ್ನೆಸ್ ಕಮ್ಮಿ ಅಂದ್ರೆ ಹಿಡ್ಕೊಳಕ್ಕೆ ಗ್ರಿಪ್ ಐತ್ರಿ. ಒಂದು ನೀವು ಆಲ್ರೆಡಿ ಈಗ ಹೊಸ್ದಾಗಿ ಏನು ಕಂಬ ಹಾಕಿರ್ತಾರೆ ನೋಡ್ರಿ ನಿಮ್ಮ ಲೋಕಲ್, ಅವಾಗ ಕಂಬ ಇರ್ತಾವೆ ರೀ ಅಲ್ಲಿ, ಅವನ್ನ ಹಾಕಿರ್ತಾರೆ, ಈಸಿಯಾಗಿ ಇರ್ತದೆ. ಬಟ್ ಒಂದು ಸೈಡ್ ರಫ್ ಇರುತ್ತೆ ರೀ, ಹಿಂಗೆ ಒಂದು ಸೈಡ್ ಚೂಪ್ ಇರುತ್ತೆ, ಒಂದು ಸೈಡ್ ಪೂರಾ ತಿಕ್ನೆಸ್ ಇರುತ್ತೆ. ಆರಾಮ ತಿಕ್ನೆಸ್ ಅಂದ್ರೆ ಪ್ಲೇನ್ ಹಿಂಗೆ ನಾತರ ಅಂತೇನು ಬರುತ್ತೆ ನೋಡಿರಿ, ಅದನ್ನು ಮುರಿದಿರ್ತಾರೆ ರೀ, ಸ್ವಲ್ಪ ಸ್ಮೂತ್ ಇರ್ತದೆ ರೀ. ತೇತಲ್ಲ ಕಂಬದ್ದು ಕೂಡ ಒಂದು ವಿಡಿಯೋದಾಗ ತೋರಿಸ್ತೀನಿ ರೀ ಇವತ್ತು ಮಧ್ಯಾಹ್ನದಾಗ ಆದಷ್ಟು. ನಿನ್ನೆ ಸಾಕಷ್ಟು ಅಭ್ಯರ್ಥಿಗಳು ಫೇಲ್ ಆದ್ರಿ. ನಿನ್ನೆ ಟೋಟಲಾಗಿ ಅಟೆಂಡ್ ಆಗಿರೋದ್ರ ಸಂಖ್ಯೆ 158 ರೀ. ಜಸ್ಟ್ 158 ರೀ. 158 ಅಭ್ಯರ್ಥಿದ ಮುಗಿಬೇಕಂದ್ರೆ ಸಾಯಂಕಾಲ 5 ಗಂಟೆ ಮಟ್ಟ ಮಾಡ್ಯಾರ ರೀ. 158 ಅಷ್ಟೇ ರೀ. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಧ್ಯಾಹ್ನ ಮಟ್ಟ ಆಗೈತೆ ರೀ. ಮಧ್ಯಾಹ್ನ ಆದರೂ ಇನ್ನೂ ಮುಗಿದಿಲ್ಲ ರೀ. ಮಧ್ಯಾಹ್ನ ಮಟ್ಟ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡ್ಯಾರ. ಮಧ್ಯಾಹ್ನ ಅಂದ್ರೆ ಮಧ್ಯಾಹ್ನ ಒಂದು 2ರ ಮಟ್ಟನೂ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಸ್ವಲ್ಪ ಸ್ವಲ್ಪ ಏನಾದರೂ ತೊಂದರೆ ಇದ್ದು ಅಂದ್ರೆ ಆದಷ್ಟು ಸರಿ ಮಾಡಿಸೋರಿ, ಅಥವಾ ಜೆರಾಕ್ಸ್ ನೋಡ್ಕೊರಿ, ಒರಿಜಿನಲ್ ತೊಗೊಂಬರ್ರಿ. ಒಟ್ಟು ಅವ್ರನ್ನ ಕ್ಲಿಯರ್ ಮಾಡಿ ಕಳ್ಸ್ಯಾರ ರೀ. ಯಾವುದೇ ರೀತಿಯ ಹುಡುಗರಿಗೆ ಇದು ತೊಂದರೆ ಆಗಬಾರ್ದಲ್ಲ. ಕಡಿಮೆ ಅಭ್ಯರ್ಥಿ ನಿಮ್ದೇನು ಆರ್ಮಿಗೆ ಹತ್ರ 400 500 ಜನನ ಒಮ್ಮೆ ಕರ್ಕೊಂಡು ಏನು ಮಾಡಂಗಿಲ್ಲ. ಜಸ್ಟ್ 158 ಜನ ರೀ. 158 ಜನದ ಪಾಸ್ ಆದವರು ಕೇವಲ 60 ಜನ ರೀ. ಹುಡುಗಿಯರು ಕಡಿಮೆ ಇದ್ರಿ, ಹುಡುಗಿಯರೇನು ಜಾಸ್ತಿ ಇಲ್ಲ, ಸ್ವಲ್ಪ ಜನ ಒಂದಿಷ್ಟು ಆಬ್ಸೆಂಟ್ ಕೂಡ ಆಗಿದ್ದರು. ಅದೇ ರೀತಿ ಅದ್ರೊಳಗೆ ಇಲ್ಲಿ ಪಾಸ್ ಆದ್ರೆ 60 ಜನ. ಹಾಗಿದ್ರೆ ಇಷ್ಟು ಜನ ಫೇಲ್ ಆಗಕ್ಕೆ ಕಾರಣ ಏನು ರೀ? 100 ಜನ ಫೇಲ್ ಆಗ್ಯಾರ. 158, 160 ಅಂತ ಹಿಡ್ಕೊರಿ. 60 ಜನ ಅಷ್ಟ ಪಾಸ್, 100 ಜನ ಫೇಲು. ಅದರಲ್ಲಿ ಫೇಲ್ ಆದವ್ರ ಸಂಖ್ಯೆ ಕಂಬ ಹತ್ತದ್ರಾಗ ಒಂದಿಷ್ಟು ಹುಡುಗಿಯರು ಫೇಲ್ ಆಗ್ಯಾರ ರೀ. ಹುಡುಗಿಯರ್ದಾಗ ಬಂದಿದ್ರೆ ಕರೆಕ್ಟ್ ಪ್ರಾಕ್ಟೀಸ್ ಮಾಡಿ ಎಲ್ಲರ ಕೋಚಿಂಗ್ ಸೆಂಟರ್ಗೆ ಹೋಗಿ ಪ್ರಾಕ್ಟೀಸ್ ಮಾಡಿದ್ರೆ ಯಾರೂ ಕೂಡ ಫೇಲ್ ಆಗಿಲ್ಲ ರೀ. ಕಂಬ ಹತ್ತೋದೇನು ಪಾಸ್ ಆಗ್ಯಾರ, ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ದಾಗ ಭಾಳ ಜನ ಫೇಲ್ ಆಗಿದ್ದು. ಒಮ್ಮೆ ಹುಡುಗರದು ಹುಡುಗಿಯರ್ದು ಬಿಟ್ಟಿದ್ರಿ ಅಂದ್ರೆ ಆಚ ಕಡೆ ಒಬ್ಬರು ಈಚೆ ಕಡೆ ಒಬ್ರು ಹತ್ತಿಸ್ತಿರ್ತಾರೆ. ಹುಡುಗಿಯರೇನೋ ಒಂದು ಕೈ ಮೇಲ್ಗೈ ಅಂತಲೇ ಹೇಳ್ಬೋದು ರೀ. ಹುಡುಗರು ಭಾಳ ಜನ ಫೇಲ್ ಆಗ್ಯಾರ. ಹುಡುಗರು ಹತ್ತಿದ್ರೆ ಅರ್ಧಕ್ಕೆ ಹತ್ತಿ ಬೀಳ್ತಿದ್ರಿ. ಅದಕ್ಕಾಗಿ ಯಾರು ಕೂಡ ಪ್ರಾಕ್ಟೀಸ್ ಮಾಡ್ಲಾರ್ದವರು ಆದಷ್ಟು ಮನ್ಯಾಗ ಇದ್ದು ಬಿಡ್ರಿ. ಸುಮ್ಮನೆ ಅಲ್ಲಿ ಹೋಗ್ಯಾರ ಯಾಕೆ ಅಮೌಂಟ್ ಹಾಳು ಮಾಡ್ಕೊಂಡು ಬರ್ತೀರಿ. ಪ್ರಾಕ್ಟೀಸ್ ಮಾಡಿದವರು ಇನ್ನೂ ಟೈಮ್ ಐತ್ರಿ. ಇದು KPTCLದು ಹೋಯ್ತಾ ಹೋಯ್ತು, ಹೆಸ್ಕಾಮ್ ಐತೆ, ಮೆಸ್ಕಾಮ್ ಐತೆ, ಚೆಸ್ಕಾಮ್ ಐತೆ, ಇನ್ನೂ 5 ಕಂಪ್ನಿ ಅದಾರ, 5 ಕಂಪ್ನಿದು ಐತ್ರಿ. ಪ್ರಾಕ್ಟೀಸ್ ಮಾಡಿರಿ. ನಿನ್ನೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಫೇಲ್ ಆಗಲು ಕಾರಣ ನೋಡಿರಿ, ಡಾಕ್ಯುಮೆಂಟ್ಸ್ ಏನೇನು ಹೇಳ್ಯಾರ ಸೂಚನೆಯನ್ನು ಸರಿಯಾಗಿ ಓದ್ಕೋಬೇಕು ರೀ. ಅದಕ್ಕೆ ನಿಮ್ಗೆ ಹಾಲ್ ಟಿಕೆಟ್ ಮೊದಲ ತಕ್ಕೋರಿ ಅಂತ ಹೇಳೋದು. ಅದಕ್ಕೆ ಹಾಲ್ ಟಿಕೆಟ್ ತಕ್ಕೊಂಡು ಸೂಚನೆಯನ್ನು ಕರೆಕ್ಟ್ ಓದ್ಕೋರಿ.
ಹಾಲ್ ಟಿಕೆಟಲ್ಲಿ ಅದು ಮೆನ್ಷನ್ ಏನೇ ಮಾಡ್ಯಾರಪ್ಪ ಅಂದ್ರೆ, ಮುಖ್ಯವಾಗಿ ನೀವು ತರಬೇಕಾಗಿದ್ದು ಹಾಲ್ ಟಿಕೆಟನ್ನು ಸೆಂಟರ್ಗೆ ಒಯ್ಬೇಕು ರೀ, ಫಿಸಿಕಲ್ ಸೆಂಟರ್ಗೆ. SSLC marks card ಇರ್ಬೇಕು ರೀ. ಓಕೆ, ಆಧಾರ್ ಕಾರ್ಡ್ ಒಯ್ಬೇಕು ರೀ. ಮತ್ತು ನಿಮ್ಮದು ಕಾಸ್ಟ್ ಇನ್ಕಮ್ ಒಯ್ಬೇಕು ರೀ. ಇನ್ನೇನು ಮೀಸಲಾತಿ ಹಾಕ್ಯಾರಲ್ಲ, ಮೀಸಲಾತಿ ಒಯ್ಬೇಕು ರೀ. ಇಲ್ಲಿ ಹುಡುಗರೆಲ್ಲ ಓದಿರಿ, ಓದ್ರು ಕೂಡ ಫೇಲ್ ಆಗಕ್ಕೆ ಕಾರಣ ತಿಳ್ಕೊರ್ಲಿ. ನಿಮ್ದು ಅಪ್ಲಿಕೇಶನ್ ಹಾಕುವಾಗ ಏನು ಮಾಡಿದ್ರಿ, ನಿಮ್ಮ ಹತ್ರ ಇದು ಇಲ್ಲ, ಕನ್ನಡ ಮಾಧ್ಯಮ ಇಲ್ಲ ರೀ, ಗ್ರಾಮೀಣನೂ ಇಲ್ಲ, ಇನ್ನು ಮುಳುಗಡೆ ಪ್ರಮಾಣ ಪತ್ರವೂ ಇಲ್ಲ, ಇನ್ನು ಅಥವಾ ಏನದು ಕಾಸ್ಟ್ ಇನ್ಕಮ್ ಕೂಡ ಇರಂಗಿಲ್ಲ. ಆದರೂ ಕೂಡ ಅಡ್ವಾನ್ಸ್ ಹಾಕಿಬಿಡೋದು. ಅವ್ನು ತೆಗ್ಸಾಕೆಲ್ಲ ಟ್ರೈ ಮಾಡಂಗಿಲ್ಲ, ಡೈರೆಕ್ಟ್ ಹಾಕಿಬಿಟ್ರಿ. ಈಗ ಅದೇ ಕಾರಣಕ್ಕಾಗಿ ನಿನ್ನ ಫೇಲ್ ಆಗಿದ್ರಿ ಹುಡುಗರು. ಇರ್ತೈತಿ, ಇದ್ದರೂ ಕೂಡ ಅದು ಕರೆಕ್ಟ್ ಇರಂಗಿಲ್ಲ. ಅವ್ರು ನಿಮ್ದು ಈ ಸಾರಿ ಏನು ಮಾಡಿದ್ರಪ್ಪ ಅಂದ್ರೆ, ಪ್ರತಿ ಸಾರಿ ಬೇಕಾದ ರಿಕ್ವೈರ್ಮೆಂಟ್ ಅಲ್ಲಿ ನಿಮ್ದು ಅದಕ್ಕೆ ಈಗ ಕನ್ನಡ ಮಾಧ್ಯಮ ಐತೆ ತಿಳ್ಕೊರಿ. ಕನ್ನಡ ಮಾಧ್ಯಮ ಯಾವಾಗ ತೆಗೆಸಿದ್ದೀರಿ ಅಂತ ಡೇಟ್ ಮೆನ್ಷನ್ ಮಾಡ್ಬೇಕಿತ್ತು ರೀ ಅಲ್ಲಿ. ಅದೇ ರೀತಿ ಮುಳುಗಡೆ ಕೂಡ ಅದೇ ರೀತಿ ಇತ್ತು, ಎಲ್ಲ ಕೂಡ ಅದರ ಡೇಟ್ ಮೆನ್ಷನ್ ಮಾಡಬೇಕಿತ್ತು. ಆದರೆ ಅವರು ಈ ಸಾರಿ ಡೇಟ್ ಮೆನ್ಷನನ್ನು ಮಾಡೋದು ಕೇಳಿಲ್ಲ ರೀ. ಜಸ್ಟ್ ಐತೋ ಇಲ್ಲ, ಎಸ್ ಆರ್ ನೋ. ಹುಡುಗರು ಹಾಕಿಬಿಡೋನು ಮುಂದೆ ತೆಗ್ಸಂದ್ರ ಆತ ಅಂತೇಳಿ ಈ ರೀತಿ ಮಾಡಿ ಹಾಕಿ ತೆಗ್ಸ್ಯಾರಿ. ಯಾಕಂದ್ರೆ ಅವರು ಅಪ್ಲಿಕೇಶನ್ ಫಾರ್ಮ್ ನೋಡ್ಕೋರಿ ಬೇಕಾದ್ರೆ, ಅಪ್ಲಿಕೇಶನ್ ಕರೆದ್ರಾಗ ಏನು ಹೇಳಿರ್ತಾರಂದ್ರೆ, ನಿಮ್ಮದು ಅಪ್ಲಿಕೇಶನ್ ಹಾಕುವ ಮುಂಚೆ ನಿಮ್ಮ ಕಡೆ ಇರ್ಬೇಕ್ರಿ ಅದು. ಸ್ನೇಹಿತರೆ, ಅಪ್ಲಿಕೇಶನ್ ಹಾಕುವ ಮೊದಲೇ ನೀವೆಲ್ಲ ತೆಗಿಸಿ ಇಟ್ಕೊಂಡಿರ್ಬೇಕ್ರಿ. ತೆಗಿಸಿ ಇಟ್ಕೊಂಡಿಲ್ಲ ಅಂದ್ರೆ ಫೇಲ್ ಆಗಕ್ಕೆ ಇದ ಕಾರಣ ನೋಡ್ರಿ. ಇಲ್ಲಿ ನೋಡ್ರಿ, ಗ್ರಾಮೀಣ ಅಭ್ಯರ್ಥಿದು ಒಂದಿಷ್ಟು ಅಭ್ಯರ್ಥಿಗಳು ಫೇಲ್ ಆಗ್ಯಾರ, ಕನ್ನಡ ಮಾಧ್ಯಮದಾಗ ಒಂದಿಷ್ಟು ಫೇಲ್ ಆಗ್ಯಾರ. ಅವ್ರು ಏನು ಮಾಡ್ಯಾರಪ್ಪ ಅಂದ್ರೆ ಡೇಟನ್ನು ಹಾಕಿಲ್ಲಲ್ರಿ, ಎಸ್ ಅಂತ ಹಾಕಿಬಿಟ್ಟಾರ. ಆಮೇಲೆ ಏನು ಮಾಡ್ಯಾರ, ನಿಮ್ದು ಅಪ್ಲಿಕೇಶನ್ ಎಲ್ಲ ಅರ್ಜಿ ಸಲ್ಲಿಸೋದೆಲ್ಲ ಮುಗ್ದೈತಿ. ಅರ್ಜಿ ಸಲ್ಲಿಸಿದ ಮೇಲೆ ಹೋಗಿ ಅವರು ಸ್ಕೂಲಿಗೆ ಹೋಗಿ ಬರ್ಸೊಂಬಂದಾರೆ. ಅಪ್ಲಿಕೇಶನ್ ಹಾಕಿದ್ದು ಒಂದು ಅಂದಾಜು ಡೇಟ್ ತೊಗೋತೀನಿ ನೋಡ್ರಿ ಇಲ್ಲಿ. 1, 2, ಅದು 4ನೇ ತಿಂಗಳದಾಗನೇ ರಿಕ್ವೈರ್ಮೆಂಟ್ ಆಗಿತ್ತು. 4/2024 ಅಂತ ತಿಳ್ಕೊರಿ. 4ನೇ ತಿಂಗಳಲ್ರಿ, ಯಾವಾಗಾರ ಅಲ್ರಿ ರಿಕ್ವೈರ್ಮೆಂಟ್ ಈ ರೀತಿ ಅಂತ ತಿಳ್ಕೊರಿ. ನೀವು ಅಪ್ಲಿಕೇಶನ್ ಕೂಡ ಹಾಕಿರಿ, 2ನೇ ತಾರೀಕಿನ ಒಳಗೆ ಅಪ್ಲಿಕೇಶನ್ ಹಾಕಿರಿ. ಅದು ಅಪ್ಲಿಕೇಶನ್ ಎಂಡ್ ಆಗಿದ್ದು ಯಾವಾಗ ಗೊತ್ತೇನ್ರಿ ನಿಮ್ಮದು? 30ನೇ ತಾರೀಕು ಅಂತ ತಿಳ್ಕೊರಿ, ಇದೇ 4ನೇ ತಿಂಗಳದಾಗ. ಆ ಅಭ್ಯರ್ಥಿ ಏನು ಮಾಡ್ಯಾನ, ಎಲ್ಲ ಮುಗ್ದೈತಿ, ಮುಗಿದಾದ್ಮೇಲೆ 5ನೇ ತಾರೀಕು 5ನೇ ತಿಂಗಳದಾಗ ಹೋಗಿ ಅಪ್ಲಿಕೇಶನ್ ಹಾಕಿನಿ, ನಾ ಇನ್ನು ಇದನ್ನು ತೆಗಿಸ್ಬೇಕತ್ತೆ, ಗ್ರಾಮೀಣ ಸರ್ಟಿಫಿಕೇಟ್ ತಕ್ಷಣ, ಕನ್ನಡ ಮಾಧ್ಯಮ ತಕ್ಷಣ BOSI signature ಕೂಡ ಮಾಡ್ಸ್ಯಾನ. ಈ ರೀತಿ ಮಾಡೋದ್ರಿಂದ ಅವ್ರು ಏನು ಮಾಡ್ಯಾರಪ್ಪ ಅಂದ್ರೆ, ಅವ ಸೆಲೆಕ್ಟ್ ಆಗಿದ್ದ ಗ್ರಾಮೀಣದಾಗ ಮೀಸಲಾತಿತ್ತು ಕೋರಿ ಆಗ್ಯಾನ. ಅದ್ರೊಳಗೆ ಅವಂದು ಹೊಳ್ಳಿನ ಏನಿದೆಯಲ್ಲ, ಡೈರೆಕ್ಟ್ ಅದನ್ನು ತೆಗೆದು ಬಿಟ್ರೆ ಡೈರೆಕ್ಟ್ ಹೊರಗೆ ಬೀಳ್ತಾನೆ ರೀ. ಅಂದ್ರೆ ಅವರು ವೆರಿಫಿಕೇಷನ್ ಯಾವ ರೀತಿ ಮಾಡ್ತಾರಂದ್ರೆ, ನಮ್ದು ಅಪ್ಲಿಕೇಶನ್ ಎಂಡ್ ಆದ್ರೂ ಒಳಗಡೆ ಇರ್ಬೇಕು ರೀ ಎಲ್ಲ. ಅವ್ರದ್ದು ಮೆನ್ಷನ್ ಕೂಡ ಮಾಡಿರ್ತಾರೆ, ಯಾರೂ ಕೂಡ ನೋಟಿಫಿಕೇಷನ್ ಸರಿಯಾಗಿ ಓದಿರಂಗಿಲ್ಲ ರೀ ನೀವು. ಇನ್ನು ಇಲ್ಲಂತ ಹೇಳಿದ್ರಂದ್ರೆ 95, 96 ಅದ ಅಭ್ಯರ್ಥಿಗಳು ಹೊರಗೆ ಹೋಗಿದ್ದಲ್ರಿ. ಇನ್ನು ಹುಡುಗರು ರಗಡ್ ಹೋಗ್ಯಾರ ರೀ. 95, 96 ನೀ ಔಟ್ ಆಫ್ ಔಟ್ ಮಾಡಿದ್ರೆ ನಮ್ಗೆ ಅವ್ರಿಗೆ ಸಂಬಂಧ ಇಲ್ಲ ರೀ. ನಿಂದು ಡಾಕ್ಯುಮೆಂಟ್ಸ್ ಕರೆಕ್ಟ್ ಇರ್ಬೇಕು, ನಮ್ದು ಡೇಟ್ ಒಳಗಡೆ ಏನೈತಿ ಆ ಡೇಟ್ ಒಳಗಡೆ ಇರ್ಬೇಕು.
ಒಂದಿಷ್ಟು ಆತ್ರಿ. ಇದು ಗ್ರಾಮೀಣ ಅಭ್ಯರ್ಥಿದಾತು, ಕನ್ನಡ ಮಾಧ್ಯಮ ಆತ್ರಿ. ಈ ರೀತಿ ಫೇಲ್ ಆದ್ರೆ ಇನ್ನೊಂದಿಷ್ಟು ಜನ ಮುಳುಗಡೆ ಒಳಗೆ ಫೇಲ್ ಆಗ್ಯಾರ ರೀ. ಮುಳುಗಡೆನೂ ಕೂಡ ಇದಾರೆ ರೀ. ಡೇಟ್ ಅಪ್ಲಿಕೇಶನ್ ಹಾಕಿದ ಮೇಲೆ ತೆಗ್ಸೊಂದಾರ ರೀ. ಅಪ್ಲಿಕೇಶನ್ ಹಾಕೋಕ್ಕಿಂತ ಮೊದಲು ಎಲ್ಲ ನಿಮ್ಮ ಕಡೆ ಇರ್ಬೇಕು ರೀ. ಅಂದ್ರೆ ಮಾತ್ರ ನೀವು ವ್ಯಾಲಿಡ್ ಹಾಕಿರಿ, ಇಲ್ಲಾಂದ್ರೆ ಇಲ್ಲ. ಇದನ್ನು ತಿಳ್ಕೊರಿ. ಈಗ ಯಾರಾದರೂ ಆ ರೀತಿ ಮಾಡಿದ್ರಂದ್ರೆ ನೀವು ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಹಾಕಿರಿ, ಫೇಲ್ ಹಾಕಿರಿ. ಬಾಗಲಕೋಟೆದಾಗ ಆಗಿದ್ದಿದೆ ರೀ, ಅದಕ್ಕಾಗಿ ಡೀಟೇಲಾಗಿ ಹೇಳಕತ್ತಿದ್ದು. ಅಪ್ಲಿಕೇಶನ್ ಹಾಕೋಕ್ಕಿಂತ ಮೊದಲು ರೆಡಿ ಇದ್ದು ಅಂದ್ರೆ ಏನೂ ಪ್ರಾಬ್ಲಮ್ ಮಾಡಿರಿ, ಕರೆಕ್ಟ್ ನಡ್ಸ್ಯಾರಿ, ಯಾವುದೇ ತೊಂದ್ರೆ ಮಾಡ್ಕೊಂಡಿಲ್ಲ ರೀ. ನೀವು ಮಾಡಿದ ತಪ್ಪುಗಳಿಂದ ನೀವು ಹೊರಗೆ ಬಂದಿರಿ ಹೊರತು ಕರೆಕ್ಟ್ ಇದ್ದವರಿಗೆ ಯಾವುದೇ ರೀತಿ ಏನೂ ಮಾಡಿಲ್ಲ ರೀ. ಅದಕ್ಕಾಗಿ ಕರೆಕ್ಟ್ ಇರ್ರಿ. ಇನ್ನೊಂದು ರೀ ಇಂಪಾರ್ಟೆಂಟ್, ಇದೇನು ದೊಡ್ಡ ಸಮಸ್ಯೆ ಅಲ್ರಿ. ಒಂದಿಷ್ಟು ಅಭ್ಯರ್ಥಿಗಳಿಗೆ ಅಷ್ಟೇ, ಒಂದು ತೋಡ 20% ಅಭ್ಯರ್ಥಿಗಳಿಗೆ ಆಗಿದ್ರೆ ಇನ್ನೊಂದಿಷ್ಟು ಅಭ್ಯರ್ಥಿಗಳು ಫೇಲ್ ಆಗ್ಯಾರ. ಎದ್ರೋ ಫೇಲ್ ಆಗ್ಯಾರ ಅಂದ್ರೆ ಕಾಸ್ಟ್ ಇನ್ಕಮ್ ರೀ. ಕಾಸ್ಟ್ ಇನ್ಕಮ್ ಅಪ್ಲಿಕೇಶನ್ ಹಾಕುವಾಗ ಇನ್ನೂ ಒಂದು ಮಂತ್ ಇತ್ತು ರೀ. ನಾ ಅಪ್ಲಿಕೇಶನ್ ಅಂದು ಪಾಸ್ ಆಗುತ್ತೆ, 5 ವರ್ಷ ಇತ್ತು. ಅದ್ರ ನಾನು ಅಪ್ಲಿಕೇಶನ್ ಹಾಕ್ಕೊಂಡೀನಿ. SC ST 3 ವರ್ಷನೇ ಇರುತ್ತೆ ರೀ. OBC S 2A ಉಳ್ದ ಕಾಸ್ಟ್ ಏನದಲ್ಲ 5 ವರ್ಷನೇ ಇರುತ್ತೆ ರೀ. ಏನು ಮಾಡಿದಾರೆ, ಒಂದೇ ತಿಂಗಳೈತಿ, ಅದಕ್ಕೆ ಕಾಸ್ಟ್ ಇನ್ಕಮ್ ಮುಗ್ದತ್ತಿ, ನಾವು ಹೊಸ ತೆಗ್ಸೊಂದು ಹೋದ್ರೆ ಆತತಿ. ಹೊಸ ತೆಗ್ಸೊಂದು ಹೋಗಿರಿ. ಅವ್ರು ನಿಮಗೆ ಕೇಳೋದು ನಿಮ್ದು ಹಳೇದು ಕೇಳ್ತಾರೆ, ಹೊಸದು ಕೇಳಂಗಿಲ್ಲ. ನೀ ಅಪ್ಲಿಕೇಶನ್ ಒಳಗೆ ಹಾಕುವಾಗ ಅದನ್ನು ಹಾಕಿದ್ದಿ, ಅದನ್ನು ಕೊಟ್ಟು ತೋರಿಸ್ಬೇಕು ರೀ ಅವರಿಗೆ. ಇಲ್ಲ ಅಂದ್ರೆ ಅಲ್ಲಿ ಕೂಡ ಫೇಲ್ ಮಾಡಿದ್ದಾರೆ. ಹೊಸದೊಂದು ತೊಗೊಂಡೋಗ್ಯಾರ, ಹಳೇದಿಲ್ಲ ರೀ. ಈ ರೀತಿ ಕೂಡ ಮಾಡ್ಕೊಂಡು ಕೂಡ ಫೇಲ್ ಮಾಡ್ಕೊಂಡಾರ. ಕಾಸ್ಟ್ ಇನ್ಕಮ್ ಈ ರೀತಿ ಯಾರೋ ಆದರೂ ಆಗಿದ್ರಪ್ಪ ಅಂದ್ರೆ, ಈಗ ಆಲ್ರೆಡಿ ಡೇಟ್ ಮುಗಿದಿತ್ತಪ್ಪ ಅಂದ್ರೆ ಹಳೇದು ಒಟ್ಟ ಕಳ್ಯಾಕೆ ಹೋಗ್ಬೇಡ್ರಿ. ಅದನ್ನು ಸರಿಯಾಗಿ ಇಟ್ಕೊಂಡು ಹೋಗ್ರಿ. ಸರಿಯಾಗಿ ಇಟ್ಕೊಂಡು ಒರಿಜಿನಲ್ ತೊಗೊಂಡು ಹೋಗ್ಬೇಕ್ರಿ. ಅದ್ರ ಜೊತೆಗೆ ಹೊಸದೇನು ತೆಗ್ಸಿರ್ತಾರಲ್ಲ ಅದನ್ನು ತೊಗೊಂಡು ಹೋಗ್ಬೇಕ್ರಿ. ಎರಡು ತೊಗೊಂಡು ಹೋದ್ರೆ ಮಾತ್ರ ನೀವು ವ್ಯಾಲಿಡ್ ಹಾಕಿರಿ. ಹಳೇದು ಏನಾದ್ರ ಬಿಟ್ಟು ಹೋಗಿದ್ರಿ ಇಲ್ರಿ ನನ್ನ ಕಡೆ ಅಂದ್ರೆ ಫೇಲ್ ಮಾಡ್ತಾರೆ. ಹಳೇದು ಕೂಡ ಇಂಪಾರ್ಟೆಂಟ್. ಅಪ್ಲಿಕೇಶನ್ ಹಾಕುವಾಗ ಹಳೇದು ಏನಿತ್ತಲ್ಲ ರೀ, ಅದನ್ನು ಇಂಪಾರ್ಟೆಂಟಾಗಿ ತೆಗೆದುಕೊಂಡು ಹೋಗ್ಬೇಕ್ರಿ. ಅದಿಲ್ಲ ಅಂದ್ರೆ ಡಾಕ್ಯುಮೆಂಟ್ಸ್ ಫೇಲ್ ರೀ. ಐತಲ್ಲ ಇದ್ರಾಗ ಒಂದಿಷ್ಟು ರೀ. ಮತ್ತೊಂದಿಷ್ಟು ಅಭ್ಯರ್ಥಿಗಳನ್ನ ಈ ಅಂಗವಿಕಲ ಅಭ್ಯರ್ಥಿಗಳು ಕೂಡ ಅಂಗವಿಕಲ ಐತೆ ತೋರ್ಸ್ಯಾರ. ಅಂಗವಿಕಲತೆ ಪ್ರಮಾಣ ಪತ್ರ ಅದು ಏನು 70%ನ 60% ಐತ್ರಿ, ಅಷ್ಟಿದ್ರೆ ಮಾತ್ರ ವ್ಯಾಲಿಡ್ ಮಾಡ್ಯಾರ. ಇಲ್ಲಾಂದ್ರೆ ಅವ್ರನ್ನೂ ಕೂಡ ರಿಜೆಕ್ಟ್ ಮಾಡ್ಯಾರ. ಜಾಸ್ತಿ ಜನ ಏನು ಅಂಗವಿಕಲರು ಇಲ್ಲ ರೀ, ಬಟ್ ಆದ್ರೆ ಜಾಸ್ತಿ ಜನ ಆಗಿದ್ದು ಇದು ಕಾಸ್ಟ್ ಇನ್ಕಮ್ದಾಗ ಭಾಳ ಮಂದಿ ಫೇಲ್ ಆಗ್ಯಾರ. ಕಾಸ್ಟ್ ಇನ್ಕಮ ಹಳೇದು ಒಗೆದು ಬಿಟ್ಟಾರೆ. ಹೊಳ್ಳಿ ನಿಮ್ದು ಹಳೇದು ತೆಗೆದುಕೊಂಡು ಹೋಗುವಾಗ ಸ್ವಲ್ಪ ಏನಾದರೂ ಕೋರ್ಟ್ ಅಪ್ಡೇಟ್ ಆದರೂ ಮಾಡ್ಸೊಂದವ್ರಿ. ಇಲ್ಲಾಂದ್ರೆ RD number check ಮಾಡಿಕೊಂಡು ನಿಮ್ಮ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಇಟ್ಕೋರಿ. ಅವ್ರು ಏನಾರ ಪ್ರಾಬ್ಲಮ್ ಆತಂತ ತೋರಿ, ನಮ್ಮ ಫೋನ್ಯಾಗ ಐತ್ರಿ RD ನಂಬರನ್ನು ನಾಡ ಕಚೇರಿ ಒಳಗೆ ಚೆಕ್ ಮಾಡೀನಿ, ಈ ರೀತಿ ಐತ್ರಿ, ನಂದು ಯಾಕೆ ಫೇಲ್ ಮಾಡ್ತೀರ ಅಂತ ನೀವು ಕೂಡ ಹೊಳ್ಳಿ ಪ್ರಶ್ನೆ ಮಾಡ್ಬೋದು ರೀ. ಯಾಕಂದ್ರೆ ನಿಮಗೂ ಕೂಡ ಅದು ಹಕ್ಕಿರ್ತದೆ. ಡೇಟ್ ಮುಗಿದವ್ರು ಆದಷ್ಟು ಒಂದು ಸೆಟ್ ಜೆರಾಕ್ಸ್ ಓದಿರ್ತಲ್ಲ, ಇದು ನಿಮ್ದು ಅನ್ನೋಂಗೆ ಕೋರ್ಟ್ ಅಪ್ಡೇಟ್ಸ್ ಮಾಡ್ಕೊಂಡು ಹೋಗ್ರಿ. ಯಾವುದೇ ರೀತಿ ತೊಂದರೆ ಆಗಲ್ಲ. ತೊಂದರೆ ಆದರೂ ಕೂಡ ನಮ್ಮ ಕಡೆ ಹತ್ತಿರ ಹೊಸದು ಇರುತ್ತೆ, ಹಳೇದು ಇರುತ್ತೆ, ಎರಡೂ ಅದಾವೆ ರೀ. ಇದು ಕೂಡ ನಂದೇ, ಇದು ಕೂಡ ನಂದೇ. ನನ್ನ ಡೇಟ್ ಮುಗ್ದೈತಿ, ನಮ್ದು ಬೇರೆ ಹುದ್ದೆಗಳಿಗೆ ಅಪ್ಲಿಕೇಶನ್ನ ಹಾಕಕ್ಕೆ ನಾನು ಹೊಸದು ತೆಗ್ಸೀನಿ. ಅದಕ್ಕಾಗಿ ಇದು ಹೊಸದು ಕೂಡ ತಂದೀನಿ, ನಿಮ್ಗೆ ಹಳೇದು ಕೂಡ ಇಲ್ಲ ಐತೆ ತೋರಿಸಿದ್ರೆ ನಿಮ್ಮದೇ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ದಾಗ ಫೇಲ್ ಆಗಲ್ಲ ರೀ.
ತಿಳಿತಲ್ರಿ? ಈ ರೀತಿ ಇರ್ತದ. ಕಂಬ ಹತ್ತರಾಗ ಏನೋ ಕಂಬೆಲ್ಲ ಕರೆಕ್ಟ್ ಅದ ರೀ, ಈಸಿಯಾಗಿ ಹತ್ಬೋದು. ಪ್ರಾಕ್ಟೀಸ್ ಮಾಡಿದವ್ರು ಪಾಸ್ ಆಕ್ಕೇರಿ, ಪ್ರಾಕ್ಟೀಸ್ ಮಾಡದೇ ಇರೋರು ಫೇಲ್ ಆಕ್ಕೇರಿ. ಇನ್ನು ರನ್ನಿಂಗ್ ಬಗ್ಗೆ ನೋಡೋದಾದ್ರೆ ರನ್ನಿಂಗ್ ಫಿಸಿಕಲ್ ಪಾಸ್ ಆದ ತಕ್ಷಣ 14 ಸೆಕೆಂಡ್ದು ರನ್ನಿಂಗ್ ಬಿಡ್ತಾರೆ, ಅಂದ್ರೆ 100 ಮೀಟರ್ ಬಿಡ್ತಾರೆ. ಇದ್ರ ಜಾಸ್ತಿ ಜನ ಇಲ್ಲಿ ಕೂಡ ಫೇಲ್ ಆಗಿದ್ದಾರೆ ಸ್ನೇಹಿತರೆ. ಕಂಬ ಹತ್ತಿ ಕೂಡ ಒಂದಿಷ್ಟು ಒಂದು ಮೂರ್ನಾಲ್ಕು ಎರಡು ಅಭ್ಯರ್ಥಿಗಳು ಮೂರು ಉಳಿದಿದ್ದು ಮಾಡ್ಕೊಲಾರ್ಕ ಅಲ್ಲಿ ಕೂಡ ಫೇಲ್ ಆಗ್ಯಾರ ರೀ. ಕಂಬ ಹತ್ಯಾರ, ಬಟ್ ಉಳಿದಿದ್ದು ಮಾಡ್ಕೊಂಡಿಲ್ಲ. ಸ್ಕಿಪ್ಪಿಂಗ್ ಮಾಡ್ಕೋತಾರೆ ರೀ. ಸ್ಕಿಪ್ಪಿಂಗ್ ಮಾಡ್ಕೊಂಡ್ಮೇಲೆ ಗುಂಡ ಒಂದು ಹೋಗಿದ್ದು ಹೆವಿ ಐತ್ರಿ, ಗುಂಡನೂ ಹೆವಿ ಐತಿ. ಗುಂಡ ಸ್ವಲ್ಪ ದೂರ ಹೋಗಿದ್ದೈತಿ ರೀ. ಗುಂಡ ಕರೆಕ್ಟ್ ಪ್ರಾಕ್ಟೀಸ್ ಮಾಡಿರಿ, ಗುಂಡನೂ ಹೋಗಲ್ಲ ರೀ ಕರೆಕ್ಟ್. ರನ್ನಿಂಗ 14 ಸೆಕೆಂಡ್ ಐತಿ, ಇದು ಕೂಡ ನಿಮ್ಗೆ ಹೆವಿನ ಐತ್ರಿ. ಇನ್ನು ನೆಕ್ಸ್ಟ್ ಇರೋದು 3 ನಿಮಿಷದಾಗ 800 ಮೀಟ್ರ, ಇದು ಈಸಿ ಐತ್ರಿ. ಪ್ರಾಕ್ಟೀಸ್ ಮಾಡಿರಿ, ಆರಾಮಾಗ್ತದೆ ನಿಮಗೇನೋ ಟೈಮ್ 8ರಿಂದ 10 ದಿವ್ಸ ಟೈಮ್ ಐತಿ. ಬರೀ 15 ದಿವ್ಸ ಪ್ರಾಕ್ಟೀಸ್ ಮಾಡಿದ್ರು ಕೂಡ ಆರಾಮಾಗಿ 800 ಮೀಟ್ರನ್ನು ಓಡ್ಬೋದು ರೀ ನೀವು. ದಿವಸ ಒಂದು 1600 ಮೀಟ್ರ್ ಓಡ್ರಿ, ಅದಕ್ಕೆ 800 ಮೀಟ್ರ ಸಫಿಸೆಂಟ್ ಆಗತ್ತೆ ರೀ. ತೇಗ ಕಡಿಮೆ ಆಗ್ತದೆ, ಅಂದ್ರೆ ದಮ್ ಕಡಿಮೆ ಆಗ್ತದೆ. ಇದರಿಂದ ಈಸಿಯಾಗಿ ಕೂಡ ನೀವು ಕೂಡ ಇಲ್ಲಿ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲನ್ನು 5ರಲ್ಲಿ 3ನ್ನು ಮಾಡ್ಕೋಬೇಕು. ಅದರಲ್ಲಿ ಕಂಬ ಇಂಪಾರ್ಟೆಂಟ್, ಅದನ್ನು ಮಾಡ್ಕೊಲೇಬೇಕು. ಅದನ್ನು ಮಾಡ್ಕೊಂಡ್ರೆ ಮಾತ್ರ ಮುಂದಿನ ಫಿಸಿಕಲನ್ನು ಕಂಡಕ್ಟ್ ಮಾಡ್ತಾರೆ. ಕರೆಕ್ಟ್ 8 ಮೀಟ್ರ್ ಕಂಬ ಇರ್ತೈತಿ, ಆರಾಮಾಗಿ ಹತ್ತಿ ಬರ್ತೀರಿ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೆಲ್ಲ ನಮ್ಮ ಬಾಗಲಕೋಟೆಯಲ್ಲಿ ನಿನ್ನೆ ಆಗಿದ್ರಿ ಇದು. ಮತ್ತೇನಾದರೂ ಇವತ್ತು ಕೂಡ ಅಪ್ಡೇಟ್ ಏನಾದರೂ ಹೊಸದು ಅಪ್ಡೇಟ್ ಆತಂದ್ರೆ ಅದನ್ನು ಕೂಡ ಮೆನ್ಷನ್ ಮಾಡ್ತೀವಿ ಸ್ನೇಹಿತರೆ. ಜಸ್ಟ್ ಪಾಸ್ ಆದವರು 60 ಜನ ಮಾತ್ರ. ಇಲ್ಲಿ ನಡೆದಿದ್ದು 158 ಅಭ್ಯರ್ಥಿಗಳಿಗೆ ಫಿಸಿಕಲನ್ನು ನಡೆಸಲಾಗಿತ್ತು. ಜಸ್ಟ್ 60 ಜನ ಪಾಸ್ ಆಗಿದ್ದಾರಂತೆ. ಲಾಸ್ಟಿಗೆ ಸ್ವತಃ KPTCL ಏನು ಫಿಸಿಕಲನ್ನು ಕನೆಕ್ಟ್ ಮಾಡೋರು ಹೆಸ್ಕಾಮ್ದವ್ರು ಬಂದಿರ್ತಾರೆ, ಅವರು ಕೂಡ ಅವರೆಲ್ಲ ಮಾಹಿತಿಯನ್ನು ಕೇಳಿದರು. ಇದನ್ನೆಲ್ಲ 7ರಿಂದ 8 ಆಫೀಸರ್ ಏನು ಅಧಿಕಾರಿಗಳಿರ್ತಾರೆ ಪವರ್ ಮ್ಯಾನ್, ಅವರಿಂತ ಕೇಳಿ ಇದನ್ನು ಮಾಡಿದ್ದಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.